ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಇವಾಗ ರಾಜ್ಯದೆಲ್ಲೆಡೆ ಒಂದೇ ಸುದ್ದಿ, ಮತ್ಯಾವುದೋ ವೈರಸ್ ಬಂದಿದೆ ಅಂತೆ. ಅದಕ್ಕಾಗಿ ಸಾಕಷ್ಟು ಜನ ಈ ಒಂದು ಗೊಂದಲದಲ್ಲಿದ್ರು. ನಮ್ಮ ಪ್ರೈಮ್ ಟೈಮ್ನ ಸಮಯದ ತನಕ ಸಾಕಷ್ಟು ರಾಜಕೀಯ ಬೆಳವಣಿಗೆಗಳು ಆದರೂ ಕೂಡ ನಾವು ಅವೆಲ್ಲ ವಿಷಯವನ್ನ ಬದಿಗಿಟ್ಟು ಇವತ್ತು ಈ ಒಂದು ವಿಷಯದ ಕಡೆ ಗಮನ ಹರಿಸುವಂತಹ ಕೆಲಸವನ್ನ ಮಾಡ್ತಿದ್ದೇವೆ. ಬೆಂಗಳೂರಿನಲ್ಲಿ ಚೈನಾ ವೈರಸ್ ಕಾಣಿಸಿಕೊಂಡಿದೆ, ಕರ್ನಾಟಕಕ್ಕೆ H M P V virus ಬಂದಿದೆ ಎಂಬ ಮಾಹಿತಿ ಬಂದಿದೆ. ಮುಂಜಾಗ್ರತಾ ಕ್ರಮಕ್ಕೆ ಆರೋಗ್ಯ ಇಲಾಖೆಗೆ ಅಂದ್ರೆ ದಿನೇಶ್ ಗುಂಡೂರಾವ್ ಅವರಿಗೆ ಸೂಚನೆ ಕೊಟ್ಟಿದ್ದೇನೆ. ಈಗಾಗಲೇ ಇದರ ಬಗ್ಗೆ ಸಭೆ ನಡೆಯುತ್ತಿದೆ. ಈ ವೈರಸ್ ಎರಡು ಮಕ್ಕಳಲ್ಲಿ ಕಾಣಿಸಿಕೊಂಡಿದೆ ಎಂದರು. ಆರೋಗ್ಯ ಇಲಾಖೆಯವರು ಏನೇನು ಕ್ರಮ ಕೈಗೊಳ್ಳಬೇಕೋ ಅದನ್ನೆಲ್ಲವನ್ನು ಮಾಡ್ತಾರೆ. ಸಚಿವ ದಿನೇಶ್ ಗುಂಡೂರಾವ್ ಕೂಡ ಸಭೆ ಮಾಡ್ತಿದ್ದಾರೆ. ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ಸಭೆ ನಡೆಸ್ತಿದೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಇವತ್ತು ಪತ್ರಿಕಾಗೋಷ್ಠಿಯನ್ನ ನಡೆಸಿ ಮಾಧ್ಯಮಗಳಿಗೆ ತಮ್ಮ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ವಿದೇಶದಿಂದ ಬರುವವರಿಗೆ ಸ್ಕ್ರೀನಿಂಗ್ ಮಾಡುವ ವಿಚಾರಕ್ಕೆ ಪ್ರತಿಕ್ರಿಯೆಯನ್ನ ನೀಡುತ್ತಾ ಅವ್ರು ಹೇಳ್ತಾರೆ, ಆರೋಗ್ಯ ಇಲಾಖೆಯವರು ಏನು ಕ್ರಮ ತೆಗೆದುಕೊಳ್ಬೇಕು ಅದನ್ನ ತೆಗೆದುಕೊಳ್ಳುವುದಕ್ಕೆ ಹೇಳಿದ್ದೇನೆ. ಸರ್ಕಾರ ಏನೇನು ಕ್ರಮ ತೆಗೆದುಕೊಳ್ಬೇಕು ಅದನ್ನ ತೆಗೆದುಕೊಳ್ಳುತ್ತೆ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಇವತ್ತಿನ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯ ಏನ್ ಹೇಳಿದ್ದಾರೆ, ಬನ್ನಿ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ.
ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕು ಅಂತೇಳಿ ನಾನು ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರಿಗೆ ಸೂಚನೆ ಕೊಟ್ಟಿದ್ದೀನಿ. ಮತ್ತು ನಮ್ಮ ದಿನೇಶ್ ಗುಂಡೂರಾವ್ ಹೆಲ್ತ್ ಮಿನಿಸ್ಟ್ರು ಅವ್ರಿಗೂ ಕೂಡ ಅವ್ರ ಜೊತೆಲೂ ಕೂಡ ಮಾತನಾಡಿದ್ದೀನಿ. ಅವ್ರು ಈಗಾಗಲೇ ಸಭೆ ಕರೆದು ಸಭೆ ನಡೀತಾ ಇದೆ ಸಭೆ ನಡೀತಾ ಇದೆ ಸೊ ನಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ತೀವಿ. ಅದನ್ನು ತಡೆಗಟ್ಟಲಿಕ್ಕೆ ಏನೇನು ಬೇಕು ಎಲ್ಲ ಕ್ರಮಗಳನ್ನು ಕೂಡ ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ಅವೆಲ್ಲ ಇಲಾಖೆಗಳು ಕೂಡ ತಗೊಳ್ತದೆ ಅಂತಕ್ಕಂಥದ್ದು ಮಾಡ್ತೇವೆ. ಯಾಕಂದರೆ ಈ ವೈರಸ್ಸು ಇಬ್ಬರು ಮಕ್ಕಳಲ್ಲಿ ಈಗಾಗಲೇ ಕಾಣಿಸ್ಕೊಂಡಿದೆ. ಅಂಥ ಅಪಾಯಕಾರಿ ವೈರಸ್ ಏನಲ್ಲ, ಆದರೂ ಕೂಡ ಮುಂಜಾಗ್ರತಾ ಕ್ರಮಗಳನ್ನು ರಾಜ್ಯ ಸರ್ಕಾರ ಏನೇನು ಬೇಕು ಅದಕ್ಕೆಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಏನೇನು ಕೇಳ್ತಾರೆ ಅವೆಲ್ಲ ಒದಗಿಸ್ಕೊಡ್ತಕ್ಕಂಥದ್ದು.
ಇನ್ನು ಈ ವೈರಸ್ನ ವಿಚಾರವಾಗಿ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಕೂಡ ಬೆಂಗಳೂರಿನಲ್ಲಿ ಮಾಧ್ಯಮದವರಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಎಂಟು ವರ್ಷದ ಮಗುವಿಗೆ ಈ ಒಂದು ವೈರಸ್ ಸೋಂಕು ತಗುಲುತ್ತೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಇದನ್ನ ಭಾರತದಲ್ಲಿಯೇ ಮೊದಲ ಪ್ರಕರಣ ಅಂತ ಬಣ್ಣಿಸುವುದು ತಪ್ಪು ಅಂತ ಅವರು ಹೇಳಿದ್ದಾರೆ. ಈ ಬಗ್ಗೆ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದಂತ ಅವರು, ಎಚ್ ಎಂ ಪಿ ವಿ ಮೊದಲಿನಿಂದಲೂ ಸಕ್ರಿಯವಾಗಿರುವಂತಹ ವೈರಸ್ ಮತ್ತು ನಿರ್ದಿಷ್ಟ ಶೇಕಡವಾರು ಜನರು ಈ ವೈರಸ್ನಿಂದ ಪ್ರಭಾವಿತರಾಗಿದ್ದಾರೆ. ಇದು ಹೊಸದೇನಲ್ಲ. ವೈರಸ್ ಕಂಡು ಬಂದ ಮಗುವಿಗೆ ಯಾವುದೇ ಟ್ರಾವೆಲ್ ಹಿಸ್ಟ್ರಿ ಇಲ್ಲ. ಮಗುವಿನ ಪೋಷಕರು ಸ್ಥಳೀಯ ಜನರಾಗಿದ್ದಾರೆ, ಅವರು ಚೀನಾ ಅಥವಾ ಮಲೇಷ್ಯಾದಿಂದ ಬಂದಿಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಹಾಗಾಗಿ ದಿನೇಶ್ ಗುಂಡೂರಾವ್ ಅವರು ಕೂಡ ಏನು ಹೇಳಿದ್ದಾರೆ, ಅವರ ಒಂದು ಹೇಳಿಕೆ ಏನು, ಬನ್ನಿ ಕ್ವಿಕ್ ಆಗಿ ನೋಡೋಣ.
A report has come out that this is the first case of H M P V in India, which is, is not true, because H M P V is an existing virus and a certain percentage of people do get affected by this virus, and uh, it is not something new. Uh, and the, uh, uh, the baby, the, the child that has got affected, it has got no travel history, and they're all uh, local people. They're not coming from China or Malaysia or some other country. So I do not think there's any connection to that. China's outbreak is, they are saying, is a new uh, variant of H M P V. So that is what they are saying. We don't have the full details. Mm. And Government of India is yet to provide any full details to us. And maybe they are also trying to get more information. So if they, that could be a new strain uh, of a H M P V which there is there in China. But H M P V is something which is already there in, it's been there for a long time, and it causes common symptoms like uh, for cold and uh, for maybe flu and cough, and then it, it's a self-limiting virus, so it goes away after some time. And I don't think we should be calling it the first uh, case. So that is a wrong uh, way of, uh, of, uh, of uh, reporting.
ಹಾಗಾಗಿ ಸಚಿವ ದಿನೇಶ್ ಗುಂಡೂರಾವ್ ಕೂಡ ತಮ್ಮ ಹೇಳಿಕೆಯನ್ನ ನೀಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಮುನ್ನೆಚ್ಚರಿಕೆ ಕ್ರಮದ ಬಗ್ಗೆ ಮಾತನಾಡಿದ್ದಾರೆ. ಹಾಗಾದ್ರೆ ಈ H M P V virus ಅಂದ್ರೆ ಏನು, ಇದು ಹೆಂಗ್ ಹರಡುತ್ತೆ, ಈ ಒಂದು ವಿಷಯದ ಬಗ್ಗೆ ಸಾಕಷ್ಟು ಜನರಿಗೆ ಕುತೂಹಲ ಇರುತ್ತೆ. ಹಾಗಾಗಿ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ಗೆ ಕೊಡುವಂತ ಪ್ರಯತ್ನವನ್ನ ಮಾಡ್ತೇನೆ. ಹಾಗಾದ್ರೆ ಹ್ಯೂಮನ್ ಮೆಟಾನಿಯೋ ವೈರಸ್ ಅಂದ್ರೆ ಎಚ್ ಎಂ ಪಿ ವಿ ಎಂಬುದು ಉಸಿರಾಟಕ್ಕೆ ಸಂಬಂಧಿಸಿದ ವೈರಸ್. ಹೆಚ್ಚಿನ ಜನರಲ್ಲಿ ಕಡಿಮೆ ತೀವ್ರತೆ ಅಂದ್ರೆ ಶೀತ ತರದ ಲಕ್ಷಣಗಳು, ರೋಗ ಲಕ್ಷಣಗಳು ಇದರಲ್ಲಿ ಕಂಡು ಬರುತ್ತೆ. ಅಲ್ಲದೆ ಮಕ್ಕಳು, ವೃದ್ಧರು ಮತ್ತು ರೋಗ ನಿರೋಧಕ ಶಕ್ತಿ ಕಡಿಮೆ ಇರುವವರಲ್ಲಿ ಈ ಒಂದು ವೈರಸ್ ಕಂಡು ಬರುತ್ತೆ ಅಂತ ಅವ್ರು ಹೇಳಿದ್ದಾರೆ. ಹಾಗಾದ್ರೆ ಈ ಒಂದು ವೈರಸ್ನ ರೋಗ ಲಕ್ಷಣಗಳು ಏನು, ಪಿನ್ ಟು ಪಿನ್ ಆಗಿ ನೋಡೋಣ. ಮೊದಲನೇದು, ಅಮೆರಿಕದ Center for Disease Control and Prevention ತಿಳಿಸುವ ಪ್ರಕಾರ H M P V virus ರೋಗ ಲಕ್ಷಣಗಳು ಚಳಿಗಾಲದಲ್ಲಿ ಸಾಮಾನ್ಯವಾದ ಇತರೆ ವೈರಲ್ ಸೋಂಕುಗಳಂತೆ ಇರ್ತವಂತೆ. ಅದರಲ್ಲಿ ಮುಖ್ಯವಾಗಿ ಜ್ವರ, ಕೆಮ್ಮು, ಮೂಗು ಕಟ್ಟುವಿಕೆ, ಉಸಿರಾಟದ ಸಮಸ್ಯೆ ಆಗುತ್ತೆ. ಸೋಂಕಿನ ಕ್ಲಿನಿಕಲ್ ರೋಗ ಲಕ್ಷಣಗಳು ಹೆಚ್ಚಾಗುತ್ತವೆ. ನ್ಯೂಮೋನಿಯಾದಂಥ ಸಮಸ್ಯೆಗಳಿಗೆ ಕಾರಣವಾಗುತ್ತೆ. ಈ ವೈರಸ್ ಉಸಿರಾಟದ ಸೋಂಕುಗಳಿಗೂ ಕೂಡ ಕಾರಣವಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಸೋಂಕಿನ ತೀವ್ರತೆ ಎರಡರಿಂದ ಆರು ದಿನಗಳವರೆಗೆ ಇರುತ್ತೆ. ಸೋಂಕಿಗೆ ಒಳಗಾದವರಲ್ಲಿ ಮೂರರಿಂದ ಆರು ದಿನಗಳ ಬಳಿಕ ಈ ವೈರಸ್ ರೋಗ ಲಕ್ಷಣಗಳು ಕಂಡು ಬರ್ತದೆ. ಇನ್ನು ಅನಾರೋಗ್ಯದ ಸಮಯದಲ್ಲಿ ವೈರಸ್ ಅದರ ತೀವ್ರತೆಯನ್ನು ಅವಲಂಬಿಸಿ ಬದಲಾಗುವಂತ ಸಾಧ್ಯತೆ ಇರುತ್ತೆ. ಇವೆಲ್ಲವೂ ಇದರ ಒಂದು ರೋಗ ಲಕ್ಷಣಗಳು. ಏನು ನಾರ್ಮಲ್ ವೈರಲ್ ಫೀವರ್ ಇರುತ್ತಲ್ಲ, ಅದಕ್ಕೆ ಹೋಲುವಂತ ಲಕ್ಷಣಗಳೇ ಇರುತ್ತೆ. ಈ ಚಳಿಗಾಲದಲ್ಲಿ ವೈರಲ್ ಫೀವರ್ ಬರುತ್ತಲ್ಲ, ಈ ತುಂಬಾ ಜಾಸ್ತಿ ಚಳಿ ಆದಾಗ ಆ ಒಂದು ಸಂದರ್ಭದಲ್ಲಿ ಹೆಂಗಿರುತ್ತೋ ಅದೇ ಲಕ್ಷಣಗಳು ಇರುತ್ತೆ. ಇದಕ್ಕೇನು ವಿಶೇಷವಾದಂತ ಯಾವುದೇ ಲಕ್ಷಣಗಳು ಇಲ್ಲ. ಒಂದ್ ಎರಡ್ ಮೂರ್ ದಿನ ನಿಮ್ಮ ಹತ್ರ ಈ ಶೀತ, ಚಳಿ, ಕೆಮ್ಮು ಕಾಣಿಸಿದ್ರೆ ಒಂದ್ಸಲ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳೋದು ಉತ್ತಮ. ಹಾಗಾದ್ರೆ ಇದನ್ನ ಹೆಂಗೆ ನಾವು ತಡಿಬೇಕು, ಈ H M P V virus ಅನ್ನ ನಾವು ಹೆಂಗೆ ತಡಿಬೇಕು ಅಂತ ನೋಡೋದಾದ್ರೆ, ಹೊರಗಡೆ ಹೋಗಿ ಮನೆಗೆ ವಾಪಸ್ ಬಂದಾಗ ನಾವು ನೀಟಾಗಿ ಕೈ ಮೈ ಕೈ ತೊಳೆಯೋದು, ಕಾಲು ತೊಳೆಯೋದು ಇದನ್ನು ಮಾಡಬೇಕು. ಇನ್ನು ಎರಡನೇದು, ನಿಮ್ಮ ಕೈಗಳಿಂದ ಆಗಾಗ ಕಣ್ಣು, ಮೂಗು, ಬಾಯಿಯನ್ನ ಮುಟ್ಟುವುದನ್ನ ಸ್ವಲ್ಪ ಕಡಿಮೆ ಮಾಡಬೇಕು ಈ ಒಂದು ಚಳಿಗಾಲ ಮುಗಿಯೋ ತನಕ. ಇನ್ನು ಸೋಂಕಿಗೆ ಒಳಗಾದವರೊಂದಿಗೆ ಅಂತರ ಕಾಯ್ದುಕೊಳ್ಬೇಕು. ಎಲ್ಲಾ ರೋಗ ಲಕ್ಷಣಗಳಲ್ಲಿ ಇದು ಸರ್ವಸಾಮಾನ್ಯ, ವೈರಲ್ ಫೀವರ್ ಅಲ್ಲಿ ಇಲ್ಲೂ ಕೂಡ ಸೇಮ್ ಇರುತ್ತೆ. ಮತ್ತು ಕೆಮ್ಮುವಾಗ, ಶೀನುವಾಗ ಕೈಯನ್ನ ಕೈ ಬಾಯಿಯನ್ನ ಮುಚ್ಚಿಕೊಳ್ಳಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಇನ್ನು ಸೋಂಕಿತರು ಬಳಸಿದ ಏನು ತಟ್ಟೆ ಇರ್ಬೋದು, ಪಾತ್ರೆಗಳನ್ನ ಈಗ ಬಳಸಬೇಡ್ರಿ. ಬಳಸೋದು ಇದ್ರೆ ಸ್ವಲ್ಪ ಬಿಸಿ ನೀರಿನಿಂದ ಅವುಗಳನ್ನ ತೊಳೆದು ಬಳಸಿದ್ರೆ ಉತ್ತಮ. ಇನ್ನು ಸೋಂಕಿತರ ಅನಾರೋಗ್ಯದ ವೇಳೆಯಲ್ಲಿ ವೇಳೆಯಲ್ಲಿ ಮನೆಯಲ್ಲೇ ಇರುವುದನ್ನು ಒಳ್ಳೆಯದು. ಯಾರು ಸೋಂಕಿತರು ಇರ್ತಾರೋ ಅವ್ರು ಮನೆಯಲ್ಲಿ ಇದ್ರೆ ಒಳ್ಳೇದು ಅಂತ ಹೇಳಿದ್ದಾರೆ. ಹಾಗಾಗಿ ಇವುಗಳನ್ನ ತಡಿಬಹುದು. ಈ ಒಂದು ಮಾರ್ಗಸೂಚಿಗಳನ್ನ ನಾವು ನೋಡ್ಕೊಂಡ್ರೆ ಈ ಒಂದು ವೈರಲ್ ವೈರಲ್ ಫೀವರ್ ಅನ್ನ ನಾವು ತಡಿಬಹುದು. ಹಾಗಾದ್ರೆ ಸರ್ಕಾರ ಕೊಟ್ಟಂತಹ ಒಂದು ಪ್ರಕಟ ಇದೆ, ಮಾರ್ಗಸೂಚಿ ಇದೆ, ಅದು ಏನು, ಅವ್ರು ಏನು ಮಾಡ್ಬೇಕನ್ನೋದನ್ನ ಕೊಟ್ಟಿದ್ದಾರೆ. ಮೊದಲನೇದು, ಮಾಸ್ಕ್ ಧರಿಸಿ, ಕೆಮ್ಮುವಾಗ ಅಥವಾ ಶೀನುವಾಗ ಕರವಸ್ತ್ರ ಅಥವಾ ಟಿಶ್ಯೂ ಪೇಪರ್ ಅನ್ನ ಬಳಕೆ ಮಾಡಬೇಕು. ಇನ್ನು ಎರಡನೇದು, ಪದೇ ಪದೇ ಕೈಯನ್ನ ಸೋಪಿನಿಂದ ಅಥವಾ ಆಲ್ಕೋಹಾಲ್ ಸ್ಯಾನಿಟೈಸರ್ನಿಂದ ತೊಳೆಯಿರಿ. ಮೂರನೇದು, ಜನನಿ ಬೀಡು ಪ್ರದೇಶದಿಂದ ಸ್ವಲ್ಪ ದೂರವಿರಿ. ಇನ್ನು ನಾಲ್ಕನೇದು, ಜ್ವರ, ಕೆಮ್ಮು ಮತ್ತು ಶೀನುವಿಕೆ ಇದ್ರೆ ಜನನಿ ಬೀಡು ಪ್ರದೇಶದಿಂದ ದೂರವಿರಿ. ಯಾಕಂದ್ರೆ ರೋಗ ಲಕ್ಷಣಗಳಿದ್ರೆ ಬೇರೆಯವ್ರಿಗೆ ತೊಂದರೆ ಆಗುತ್ತೆ. ಇನ್ನು ನಿಮಗೆ ಹುಷಾರಿಲ್ಲದಿದ್ರೆ ಮನೆಯಲ್ಲೇ ಇರಿ ಮತ್ತು ಇತರರೊಂದಿಗೆ ಸೀಮಿತ ಸಂಪರ್ಕವನ್ನು ಸಾಧಿಸಿ. ಯಾಕಂದ್ರೆ ಒಂದ್ ವೇಳೆ ನಿಮಗೆ ವೈರಲ್ ಫೀವರ್ ಕಂಡು ಬಂದ್ರೆ ಬೇರೆಯವ್ರಿಗೆ ಸಮಸ್ಯೆ ಆಗುತ್ತೆ. ಸಾಧ್ಯವಾದಷ್ಟು ನೀರು ಮತ್ತು ಪೋಷಕಾಂಶಯುಕ್ತ ಆಹಾರವನ್ನು ಸೇವಿಸಿ. ಯಾಕಂದ್ರೆ ನಮ್ಮ ಇಮ್ಯುನಿಟಿ ಸಿಸ್ಟಮ್ ಚೆನ್ನಾಗಿದ್ರೆ ಈ ಒಂದು ವೈರಲ್ ವಿರುದ್ಧ ನಾವು ಫೈಟ್ ಮಾಡ್ಬೋದು ಈಸಿಯಾಗಿ. ಇವುಗಳನ್ನ ಇದು ಮಾಡಬೇಕು. ಮತ್ತು ಇದನ್ನ ಮಾಡಬೇಡಿ ಅಂದ್ರೆ ಏನು ಮಾಡಬಾರ್ದು ಈ ಒಂದು ಸಂದರ್ಭದಲ್ಲಿ ಅಂತ ಸರ್ಕಾರದ ಮಾರ್ಗಸೂಚಿ ಏನ್ ಹೇಳ್ತಿದೆ ಅಂತ ನೋಡೋದಾದ್ರೆ, ಒಮ್ಮೆ ಬಳಸಿದ ಕರವಸ್ತ್ರ ಮತ್ತು ಟಿಶ್ಯೂವನ್ನ ಮಳು ಮರುಬಳಕೆ ಮಾಡಬೇಡಿ. ಯಾರು ಕರ್ಚಿಫ್ನ ಈ ಒಂದು ಶೀತ ಕೆಮ್ಮು ಇರುವಂತವ್ರು ಒಂದ್ಸಲ ಬಳಸಿದ್ರೆ ಮತ್ತೊಂದ್ಸಲ ಬಳಸಬೇಡ್ರಿ. ಇನ್ನು ಆರೋಗ್ಯಕ್ಕೆ ಅನಾರೋಗ್ಯಕ್ಕೆ ಒಳಗಾದಂತಹ ನಿಮ್ಮ ಹತ್ತಿರದವರು ಟವೆಲ್ ಸೇರಿದಂತೆ ಇತರೆ ವಸ್ತುಗಳು ಅವ್ರು ಬಳಕೆ ಮಾಡ್ತಾರೆ, ಅದ್ ನೀವು ಬಳಸಬೇಡ್ರಿ. ಮತ್ತು ಪದೇ ಪದೇ ಕಣ್ಣು, ಮೂಗು ಮತ್ತು ಬಾಯಿಗಳನ್ನ ಮುಚ್ಕೊಳ್ಬೇಡಿ. ಸಾರ್ವಜನಿಕ ಸ್ಥಳದಲ್ಲಿ ಉಗಿಬೇಡಿ. ವೈದ್ಯರ ಸಂಪರ್ಕಕ್ಕೆ ಒಳಗಾಗದೆ ನೀವು ಸ್ವಯಂ ಚಿಕಿತ್ಸೆ ತಗೋಬೇಡಿ. ಏನೇ ಇದ್ರೂ ಸ್ವಲ್ಪ ಈ ವೈರಲ್ ಫೀವರ್ ಲಕ್ಷಣಗಳು ಕಾಣಿಸಿದ್ರೆ ವೈದ್ಯರ ಹತ್ರ ಹೋಗಿ. ಆದ್ರೆ ಇದರ ಕುರಿತು ಎಲ್ಲೋ ಬಂದಂತ ಸಂದೇಶಗಳನ್ನ ನಂಬದೆ ಈ ಕೆಲವೊಂದು ಸುದ್ದಿಗಳನ್ನ ನಂಬದೆ, ಸುಳ್ಳು ಸುದ್ದಿಗಳಿಗೆ ತಲೆ ಕೊಡದೆ ನೀವು ಆರಾಮಾಗಿ ಪೋಷಕಾಂಶ ಭರಿತ ಆಹಾರವನ್ನ ಸೇವಿಸಿದ್ರೆ ನಿಮ್ಗೆ ಯಾವುದೇ ರೋಗಗಳು ಬರುವುದಿಲ್ಲ. ಸುಮ್ಮನೆ ಸುದ್ದಿ ಬರ್ತಾ ಇದೆ ಸುದ್ದಿ ಬರ್ತಾ ಇದೆ ಒಬ್ರು ಸುದ್ದಿ ಇನ್ನೊಬ್ರಿಗೆ ಫಾರ್ವರ್ಡ್ ಮಾಡಿ ಅವ್ರ ತಲೆ ಕೆಡಿಸುವಂತ ಕೆಲಸಗಳು ಮಾಡಬೇಡಿ. ಏನೇ ಇದ್ರು ಇದರಲ್ಲಿ ಕೇವಲ ಇದೊಂದು ವೈರಲ್ ಫೀವರ್ ಅಷ್ಟೇ, ಮುನ್ನೆಚ್ಚರಿಕೆ ಕ್ರಮಗಳನ್ನ ಮಾತ್ರ ತೆಗೆದುಕೊಳ್ಬೇಕು ಹೊರತು ಇದೊಂದು ಅಪಾಯಕಾರಿ ಏನೂ ಅಲ್ಲ. ಹಾಗಂತ ಅದ್ರ ಬಗ್ಗೆ ನಾವು ನೆಗೆಟಿವ್ ಮಾತಾಡಿ ಅದ್ರ ಬಗ್ಗೆ ಗಮನ ಹರಿಸದೇ ಇದ್ರೂ ಕೂಡ ಕಷ್ಟ ಆಗುತ್ತೆ. ನಾವು ಹೆಂಗಿರ್ಬೇಕು ಹಂಗೆ ಸ್ವಲ್ಪ ಬದಲಾವಣೆ ಲೈಫ್ ಸ್ಟೈಲ್ ಅಲ್ಲಿ ಪೋಷಕಾಂಶ ಭರಿತವಾದ ಆಹಾರವನ್ನ ಸೇವಿಸಬೇಕು, ಆರಾಮಾಗಿರ್ಬೇಕು. ಸ್ವಲ್ಪ ನೆಗಡಿ, ಕೆಮ್ಮು, ಶೀತ ಇವುಗಳನ್ನ ಇದ್ರೆ ಬೇರೆಯವ್ರ ಸಂಪರ್ಕಕ್ಕೆ ಹೋಗ್ಬೇಡಿ. ಇದನ್ನ ಬಿಟ್ರೆ ಬೇರೆದೇನೂ ಇಲ್ಲ. ಈ ಸುಳ್ಳು ಮೆಸೇಜ್ಗಳಿಗೆ, ಸುಳ್ಳು ಸಂದೇಶಗಳಿಗೆ ಎಲ್ಲರೂ ಯಾರು ಕೂಡ ಹೆದರುವಂತ ಅವಶ್ಯಕತೆಗಳು ಕೂಡ ಇಲ್ಲ.